ಗಂಡನೇ ತನ್ನ ಹೆಂಡತಿಯನ್ನ ಇರಿದು ಕೊಂದ ಘಟನೆಯು ಜುಲೈ 17ರಂದು ಬೆಳಗ್ಗೆ Belthangady ತಾಲೂಕಿನ ತೆಕ್ಕಾರು ಗ್ರಾಮದ ಬಾಜಾರು ಎಂಬಲ್ಲಿ ನಡೆದಿದೆ. ವಿದೇಶದಲ್ಲಿದ್ದ ರಫೀಕ್ ಕುಟುಂಬ ಅವರಿಗೆ ಕಾಡಿದ ಅನಾರೋಗ್ಯ ಸಮಸ್ಯೆಯಿಂದ ಊರಿಗೆ ಬಂದಿದ್ದು, ವಿದೇಶದಲ್ಲಿದ್ದಾಗ ಗಂಡ ಹೆಂಡತಿ ಚೆನ್ನಾಗೇ ಇದ್ರು. ಆದ್ರೆ ಊರಿಗೆ ಬಂದ ಬಳಿಕ ಅವರ ನಡುವೆ ಸಂಶಯ ಆರಂಭವಾಗಿದ್ದು ಜಗಳ ನಡೆಯುತ್ತಿತ್ತು ಎನ್ನಲಾಗಿದೆ. ಸ್ಥಳೀಯರ ಮಾಹಿತಿ ಪ್ರಕಾರ ರಫೀಕ್ ಅವರಿಗೆ ತನ್ನ ಪತ್ನಿ ಝೀನತ್ ಮೇಲೆ ಅಕ್ರಮ ಸಂಬಂಧದ ಬಗ್ಗೆ ಸಂಶಯವಿದ್ದು, ಜುಲೈ 17ರಂದು ಕೆಲಸಕ್ಕೆ ಹೋಗುವುದಾಗಿ ಮನೆಯಿಂದ ತೆರಳಿ ಕೆಲಸಕ್ಕೆ ಹೋಗದೆ ಪತ್ನಿಯ ಚಲನವಲನಗಳನ್ನ ಗಮನಿಸಲು ಕಾದು ಕುಳಿತಿದ್ದು, ಈ ವೇಳೆ ಬೇರೊಬ್ಬ ವ್ಯಕ್ತಿಯ ಜೊತೆ ಪತ್ನಿಯನ್ನ ಗಮನಿಸಿದ್ದು, ಇದರಿಂದ ರಫೀಕ್ ಮತ್ತು ಝೀನತ್ ನಡುವೆ ಜಗಳ ನಡೆದಿದೆ. ಈ ಜಗಳ ಹತ್ಯೆಯಲ್ಲಿ ಕೊನೆಗೊಂಡಿದೆ ಎನ್ನಲಾಗಿದೆ.
ಮರ್ಡರ್ ಅಂತ ಹೇಳಿದ್ರೆ ಬೆಳಿಗ್ಗೆ ಜಗಳ ಆಗ್ತಾ ಇತ್ತಂತೆ ಸರ್. ಬೆಳಿಗ್ಗೆ ಗಂಡ ಕೆಲಸಕ್ಕೆ ಹೋಗ್ತಾನೆ ಅಂತ ಹೋದ. ಹೋದಾಗ ಅವನಿಗೆ ಗೊತ್ತಿಲ್ಲ, ಅವನು ಹೋಗುದಿಲ್ಲ ಅಂತ ಇವರಿಗೆ ಗೊತ್ತಿಲ್ಲ. ಹೋಗಿ ಸ್ವಲ್ಪ ಹೊತ್ತು ನಿಂತಂತೆ ಅಲ್ಲಿ, ಕಾದು ನಿಂತ. ಕಾದು ನಿಂತಾಗ ಬೀಡಿ ಕೊಡ್ಲಿಕ್ಕೆ ಹೋಗ್ತಾರೆ ಇವರು ಹೆಂಗಸು, ಇವರ ಮರ್ಡರ್ ಆದ ಹೆಂಗಸು. ಅವರು ಇದಕ್ಕೆ ಹೋಗ್ತಾರೆ ಬೀಡಿ ತಗೊಂಡು. ಅಲ್ಲಿ ಬೀಡಿ ತಗೊಂಡು ಇವನು ಆ ಮನೆಗೆ ಹೋದ, ಬೀಡಿ ಕೊಟ್ಟಿದ್ದಾರೆ ಅಂತ ಕೇಳಲಿಕ್ಕೆ. ಅಲ್ಲಿ ಅವರು ಹೇಳಿದಂದ್ರೆ ಬೀಡಿ ತರ್ಲಿಲ್ಲ ಅಂತ. ಇವನಿಗೆ ಗೊತ್ತಾಯ್ತು ಈ ಆರಿಸ್ ಅಂತ ಹೇಳುವವನ ಜೊತೆಯಲ್ಲಿ ಹೋಗಿದ್ದಾನೆ ಅಂತ. ಅಲ್ಲಿ ಕಾಡು ಉಂಟಂತೆ, ಆ ಕಾಡಿನ ಒಳಗೆ ಇವರು ಹೋಗಿದ್ದಾರೆ ಇಬ್ರು, ಆರಿಸ್ ಮತ್ತು ಜಿನತ್. ಆ ಕಾಡಿನಿಂದ ಹಿಂದೆ ಬರುವಾಗ ಇವನು ಕಾದು ಕೂತ. ಕಾದು ಕೂತಾಗ ಗಾಡಿ ಬಂತು. ಗಾಡಿ ಬರುವಾಗ ಇವನು ಕೈ ತೋರಿಸಿದ ಗಾಡಿಗೆ, ಇವರು ನಿಲ್ಲಿಸ್ಲಿಲ್ಲ, ಓಡಿ ಬಂದ. ಅವನನ್ನು ಅಟ್ಟಿಸ್ಕೊಂಡು ಇವನು ಓಡಿಕೊಂಡು ಬಂದ ಹಿಂದ್ಗಡೆಯಿಂದ. ಅವರ ಇಬ್ರನ್ನು ಈ ಗಾಡಿಯಲ್ಲಿ ಜೀನತ್ತು ಸಹ ಇದ್ಲು, ಆರಿಸು ಸಹ ಇದ್ದ. ಓಡಿಸ್ಕೊಂಡು ಬಂದ. ಓಡಿಸ್ಕೊಂಡು ಬರುವಾಗ ಅವನು ಸಿಗ್ಲಿಲ್ಲ. ಇವನು ನಡ್ಕೊಂಡು ಬರುದು, ಅವರು ರಿಕ್ಷಾದಿಂದ ಬರುದು, ಸ್ವಲ್ಪ ದೂರ ಇದೆ. ಬಂದು ಮುಟ್ಟುವಾಗ ಇವಳು ಮನೆಗೆ ಮುಟ್ಟಿದ್ದಾಳೆ. ಅವನು ಬರುವಾಗ ಇವನಿಲ್ಲ. ಜಗಳ ಜಗಳ ಆಯ್ತು ಎಲ್ಲರದು ವಿಷಯ. ಅವನು ಒಡೆದು ತಲೆಗೆ ಒಂದು ಏಟು ಹೊಡೆದಿದ್ದಾರೆ ಅಂತ, ಅವನಿಗೆ ತಲೆಲ್ಲ ಹೊಡೆದಿದೆ ಅಂತ ವಿಷಯ ಗೊತ್ತುಂಟು ನನಗೆ. ತಲೆಲ್ಲ ಹೊಡೆದಿದೆ ಅವನಿಗೆ, ತಲೆಗೆ ಫಸ್ಟಿಗೆ ಪೆಟ್ಟು ಕೊಟ್ಟದ್ದು ಅವನಿಗೆ. ಮಾತುಕತೆ ಎಷ್ಟು ಜಗಲೆಲ್ಲ ಆಗಿದೆ ಇಲ್ಲಿ, ಇದಕ್ಕಿಂತ ಮುಂದೆನೂ ಆಗಿದೆ ಅಂತೆ ಇಲ್ಲಿ. ಅದು ತಕ್ಷಣ ಈಗ ನನ್ನ ಸೇಫ್ಟಿಗೆ ನಾನು ಮಾಡ್ಕೊಳ್ಬೇಕಲ್ಲ ಅಂತ ಹೇಳಿ ಅವನು ಅಲ್ಲಿಂದನೇ ಎಂತದ ತೆಗ್ಕೊಂಡು ಅವಳಿಗೆ ಚುಚ್ಚಿದ್ದಾನೆ ಅಂತ ಗೊತ್ತು ಸರ್. ಮತ್ತೆ ಇದರ ವಿಷಯದಲ್ಲಿ ಮತ್ತೆ ಬೇರೆ ಏನಿಲ್ಲ, ಅವನ ಸೇಫ್ಟಿಗೆ ಅವನು ಮಾಡ್ಕೊಂಡಿದ್ದಾನೆ. ಆರಿಸ್ ಮತ್ತು ಜಿನತ್. ಆರಿಸ್ ಇಲ್ಲಿ ಅವನೇ ಪಂಚಾಯತ್ ಅಧ್ಯಕ್ಷರ ಗಂಡ ಅಂತೆ ಇಲ್ಲಿ. ಇವತ್ತಂತಲ್ಲ, ಅವನ ಮುಂದಿನಿಂದನೇ ಇದೆ ಅಭ್ಯಾಸ ಆಗಿದೆ ಇವರಿಗೆ. ಅವನಿಗೆ ಗೊತ್ತಿದ್ದು ಅವನು ಅದಕ್ಕೆ ಕಾದು ಕೂತ್ಕೊಂಡದ್ದಂತೆ. ಅನೈತಿಕ ಸಂಬಂಧ ಅವರಿಗೆ ಇತ್ತಂತೆ, ಅದಕ್ಕೆ ಅವನು ಕೂತ್ಕೊಂಡದ್ದು, ಕಾದು ಕೂತ್ಕೊಂಡದ್ದು. ಬಿಡಿ ಅಲ್ಲಿ ಸ್ವಲ್ಪ ದೂರ ಇಲ್ಲಿಂದ. ಇವರು ಬೀಡಿ ಕಟ್ತಾ ಇದ್ರು. ಈ ಬೀಡಿಯನ್ನು ಕೊಡ್ಲಿಕ್ಕೆ ಆ ಅಂಗಡಿಗೆ ಹೋಗ್ತಾರೆ. ಈ ಅಂಗಡಿಗೆ ಈ ಗಂಡ ಆದವನು ಈಗ ಬೀಡಿ ನನ್ನ ಹೆಂಡತಿ ಬೀಡಿ ತಕೊಂಡ್ ಬಂದಿದ್ದಲ್ಲ ಅಂತ ಕೇಳಲಿಕ್ಕೆ ಹೋಗಿದ್ದಾನೆ ಅಲ್ಲಿಗೆ. ಅವರು ಹೇಳಿದ್ರು ಬೀಡಿ ತರ್ಲಿಲ್ಲ ಅಂತ. ಅದಕ್ಕೆ ಅವನಿಗೆ ಗೊತ್ತಾಗಿ ಅವನಲ್ಲಿ ಕಾದು ಕೂತ್ಕೊಂಡ.
ಇನ್ಸಿಡೆಂಟ್ ಮನೆ ಹತ್ರ ಆಗಿದ್ದು ಸರ್. ಕಾಡು ಸ್ವಲ್ಪ ದೂರ, ಒಂದು 2 ಕಿಲೋಮೀಟರ್ ಉಂಟು. ಎರಡಲ್ಲ, ಒಂದೂವರೆ, ಒಂದು ಅರ್ಧ, ಒಂದು ಅಷ್ಟೇ. ಓ, ಇಲ್ಲಿಂದ ಅಷ್ಟೇ ಇರೋದು ಸರ್. ನಮಗೆ ಗೊತ್ತಾಗುವ ವಿಷಯದಲ್ಲಿ ಒಂದು 2, 1.5 ವರ್ಷ ಎಲ್ಲ ಇದು ಆಗ್ತಾನೆ ಉಂಟು. ಅವತ್ತಿಂದ ಇವತ್ತಿನ ತನಕ ಪಂಚಾಯತಿಗೆ ಎಂತದ ಅದೆಲ್ಲ ಉಂಟಲ್ಲ, ಅದೆಲ್ಲ ಆಗ್ತಾ ಇರ್ತದೆ ಇಲ್ಲಿ. ಅದೇ ವಿಚಾರದಲ್ಲಿ, ಅವನ ವಿಚಾರದಲ್ಲೇ ಪಂಚಾಯತಿಗೆಲ್ಲ ಆಗ್ತಾ ಇರ್ತದೆ. ಅವನು ಅದೇ ಟೆನ್ಷನ್ ಅಲ್ಲಿ ಮುಂದಿನಿಂದನೇ ಅದೇ ವಿಷಯ. ಅವನು ನಿಜವಾಗೂ ಅವನಿಗೆ ಎಂತದ ಹುಷಾರಿಲ್ಲ. ಅವನು ಅಷ್ಟು ವರ್ಷದಿಂದ, ಇಷ್ಟು ವರ್ಷ ಅಲ್ಲ, ತುಂಬಾ ವರ್ಷ ಆಯ್ತು ಅವನು ಸೌದಿಯಲ್ಲಿ ಇದ್ದದ್ದು, ಕೆಲಸ ಮಾಡೋದು ತುಂಬಾ ವರ್ಷ ಆಯ್ತು. ಅವನು ಬಂದು ಈಗ ಊರಿಗೆ ಬಂದು ಒಂದು ವರ್ಷ 2 ವರ್ಷ ಆಯ್ತೇನು ಗೊತ್ತಿಲ್ಲ ಅಷ್ಟೇ. ಸೌದಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಅವನು. ಅಲ್ಲಿ ಎಂತ ಚಿಕನ್ ಶಾಪ್ ಏನ ಮಾಡ್ತಾ, ಇಲ್ಲಿ ಊರಲ್ಲಿ ಸಹ ಚಿಕನ್ ಶಾಪ್ ಅಲ್ಲಿ ಅವನು ಕೆಲಸ ಮಾಡುದು. ಈಗ ಅಂತ ಹೇಳಿದ್ರೆ ಎಲ್ಲಿ ಎಲ್ಲಾರು ಕರೆದ್ರೆ ಕೂಲಿ ಕೆಲಸಕ್ಕೆಲ್ಲ ಹೋಗ್ತಾನೆ. ಇಬ್ರು ಸರ್, ಒಂದು ಗಂಡು ಒಂದು ಹೆಣ್ಣು. ಮಕ್ಕಳನ್ನ ನೋಡ್ಕೊಲಿಕ್ಕೆ ಅಂತ ಹೇಳಿದ್ರೆ ಸರ್, ಈ ಮಕ್ಕಳದಲ್ಲಿ ಅವ್ರಿಗೆ ಅಜ್ಜ ಅಜ್ಜಿ ಇದ್ದಾರೆ. ಅಜ್ಜ ಅಜ್ಜಿ ಅಂತ ಹೇಳಿದ್ರೆ ಈ ಮಕ್ಕಳೇನು ಅವರಿಗೆ ಕೊಡುದಿಲ್ಲ. ಮಕ್ಕಳು ಮಕ್ಕಳ ಇದಕ್ಕೆ ಹೊರತು ಅಜ್ಜ ಅಜ್ಜಿಗೆ, ತಂದೆ ತಾಯಿಗೆ ಏನು ಊಟ ಅವರು ಕೊಡುವವರಲ್ಲ. ಅಲ್ಲಿ ಮಗಳ ಗಂಡ ಇದ್ದಾನೆ, ಅವನು ದುಡ್ದು ಅವರನ್ನು ಸಾಕ್ತಾನೆ, ಅವನು ಅವರನ್ನು ಸಾಕ್ತಾನೆ ಅಷ್ಟೇ. ಇವ್ರ ಮಕ್ಕಳೇನು ಕೊಡುದಿಲ್ಲ, ಅವರ ಮಕ್ಕಳು ಅವರಿಗೆ ಊಟ ಕೊಡುದಿಲ್ಲ, ಅವರು ಅವರೇ ಅಷ್ಟಕ್ಕೆ ಜೀವನ ಮಾಡ್ತಾ ಇದ್ದಾರೆ. ಅವರು ಇವರ ವಿಷಯಕ್ಕೆಲ್ಲ, ಇವರು ಅವರ ವಿಷಯಕ್ಕೆಲ್ಲ. ಹಾಗೆ ಏನಾದ್ರೂ ಫಂಕ್ಷನ್ ಇದ್ರೆ ಹೋಗ್ತಾರೆ, ಬರ್ತಾರೆ. ಈ ಡೆತ್ ಆದವರಿಗೆ ಎರಡು, ಒಂದು ಹೆಣ್ಣು ಒಂದು ಗಂಡು. ಶಾಲೆಗೆ ಹೋಗ್ತಾರಂತ. ನನ್ನ ಹೆಸರು ಸಲೀಕತ್. ಹೌದು ಸರ್, ನಾನು district level labour card district level ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಇರಿತಕ್ಕೊಳಗಾಗಿದ್ದ ಜೀನತ್ ಅವರನ್ನ ಸ್ಥಳೀಯರು ತಕ್ಷಣ ಆಸ್ಪತ್ರೆಗೆ ದಾಖಲಿಸಿದ್ರೂ ಚಿಕಿತ್ಸೆ ಫಲಿಸದೆ ಮೃತಪಟ್ಟಿದ್ದಾರೆ ಎನ್ನಲಾಗಿದೆ. ಕೊಲೆ ಆರೋಪಿ ರಫೀಕ್ ಮತ್ತು ಜೀನತ್ ಮದುವೆಯಾಗಿ 18 ವರ್ಷ ಕಳೆದಿದ್ದು, ಇವರಿಗೆ ಇಬ್ಬರು ಮಕ್ಕಳಿದ್ದಾರೆ. ಗಲಾಟೆ ವೇಳೆ ರಫೀಕ್ ತಲೆಗೆ ಗಾಯವಾಗಿದ್ದು, ಬಂಟ್ವಾಳ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ವೇಳೆ ಉಪ್ಪಿನಂಗಡಿ ಪೊಲೀಸರು ಖಚಿತ ಮಾಹಿತಿ ಮೇರೆಗೆ ವಶಕ್ಕೆ ಪಡೆದಿರುವುದಾಗಿ ತಿಳಿದು ಬಂದಿದೆ. ಈ ಬಗ್ಗೆ ಸ್ಥಳೀಯರಾದ ಸಮದ್ ಮಾತನಾಡಿ, ನಮ್ಮ ಊರಲ್ಲಿ ಯಾವತ್ತೂ ಹೀಗೆ ಆಗಿರಲಿಲ್ಲ, ಯಾವುದೇ ಸಮಸ್ಯೆಗೆ ಕೊಲೆಯೇ ಪರಿಹಾರವಲ್ಲ ಎಂದು ಘಟನೆಯ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ರು.
ಇವತ್ತು ಈ ಒಂದು ಬಾಜರದಲ್ಲಿ ನಡೆದ ಘಟನೆ ಬಹಳ ಒಂದು ಖೇದಕರವಾಗಿದೆ. ಯಾಕೆಂದ್ರೆ ಇವ್ರದ್ದು ಈ ಒಂದು ದಾಂಪತ್ಯ ಜೀವನದಲ್ಲಿ ವಯೋಮನಸ್ಸು ಇತ್ತು ಮುಂಚೆನೆ. ಆದ್ರೆ ತುಂಬಾ ಸಾರಿ ಈ ತರ ಅವರಿಗೆ ಊರಿನವರಲ್ಲಿ ರಾಜ್ಯ ಪಂಚಾಯತ್ ಎಲ್ಲ ಮಾಡಿ ಸ್ವಲ್ಪ ಸರಿಯಾಗಿರಿ ಅಂತ ಹೇಳಿ ಬುದ್ಧಿವಾದ ಮಾತುಗಳನ್ನ ಹೇಳಿದ್ದಾರೆ. ಆದ್ರೂ ಮತ್ತೆ ಮತ್ತೆ ಇದು ಮರುಕಳಿಸ್ತಾ ಇತ್ತು ಈ ಒಂದು ಘಟನೆ. ಇವತ್ತೇನು ಬೆಳಿಗ್ಗೆ ಬೀಡಿ ತಕೊಂಡೋಗಿ ಬರುವಾಗ ಹೆಂಡತಿ ಇರ್ಲಿಲ್ಲ ಅಂತ ಹೇಳಿ ಏನೋ ಸಂಶಯಪಟ್ಟು ಇಲ್ಲಿ ಮಾತಿಗೆ ಮಾತು ಬೆಳೆದು ಜಗಳ ಆಗಿದೆ. ಜಗಳದಲ್ಲಿ ದುರದೃಷ್ಟವಾದ ಕೊಲೆ ಆಗಿದೆ. ಇದು ಬಹಳ ಒಂದು ಖೇದಕರ. ಆದ್ರೆ ಕೊಲೆ ಮಾಡಬಾರ್ದಿತ್ತು. ಏನಾದ್ರೂ ಕೂಡ ಅದಕ್ಕೆ ಕಾನೂನಲ್ಲಿ ತುಂಬಾ ಪರಿಹಾರ ಇದೆ. ಅದಕ್ಕೆ ಬಟ್ ಕೊಲೆ ಮಾಡೋದು ಒಂದು ಪರಿಹಾರ ಅಲ್ಲ. ಈ ಕೊಲೆ ಮಾಡೋದೊಂದು ದೊಡ್ಡ ಒಂದು ಈ ಗ್ರಾಮ ಒಂದು ಬೆಚ್ಚಿ ಬೀಳಿಸುವಂತ ಇದಾಗಿದೆ. ಈ ಬಾಜಾರ ಇದರಲ್ಲಿ ಫಸ್ಟ್ ಇದು ಇಂಥ ಒಂದು ಪ್ರಕರಣ. ಇಷ್ಟೋ ತನಕ ಇಂಥ ಒಂದು ಪ್ರಕರಣ ಆಗ್ಲಿಲ್ಲ ಇಲ್ಲಿ. ಫಸ್ಟ್ ಅಟೆಂಪ್ಟ್ ಆಗಿದೆ. ಹೇಗೆ ಅವರು ಒಳ್ಳೆ ತರದ ಇದ್ರು, ತುಂಬಾ ಅನ್ಯೋನ್ಯತೆ ಇದ್ರು. ಅವರು ಫಾರಿನ್ ಅಲ್ಲಿ ಇರುವಾಗ ತುಂಬಾ ಒಳ್ಳೆ ರೀತಿಯಲ್ಲಿ ಎಲ್ಲ ಅನ್ಯೋನ್ಯವಾಗಿದ್ರು. ಮತ್ತೇನೋ ಸ್ವಲ್ಪ ಅವರಿಗೆ ಆರೋಗ್ಯದಲ್ಲಿ ಸ್ವಲ್ಪ ಏರ್ಪೇರ್ ಆಯ್ತು ರಫೀಕ್ನವರಿಗೆ. ಹಾಗೆ ಇಲ್ಲಿ ಬಂದು ಇದ್ರು, ಒಂದೆರಡು ವರ್ಷ ಆಯ್ತು ಇಲ್ಲಿ. ಮತ್ತೆ ಅವರಿಗೆ ಇದೇ ಒಂದು ಸ್ವಲ್ಪ ಹೆಂಡತಿ ಹತ್ರ ಅದು ಇದು ಅಂತ ಸ್ವಲ್ಪ ಸಂಶಯ ಅದು ಇದೆಲ್ಲ ಇತ್ತು. ಏನೋ ಸರಿಯಾಗಿ ನಡೀತಾ ಇತ್ತು. ಮತ್ತೆ ಇವತ್ತು ಈ ಅಂತ ಒಂದು ಘಟನೆ ಆಗಿದೆ. ಇವತ್ತು ಏನಂದ್ರೆ ಅವರು ರಫೀಕ್ನವ್ರು ಏನೋ ಇಲ್ಲಿ ಇದ್ರಲ್ಲ ಪ್ರತ್ಯಕ್ಷ ಆಗಿ, ಮುಂಚೆ ಆದ್ರೆ ಅವರು ಹೇಳ್ತಾ ಇದ್ರು, ಇನ್ನು ಪ್ರತ್ಯಕ್ಷವಾಗಿ ಕಂಡ್ರು ಅಂತ ಹೇಳಿ ಈ ತರ ಆಗಿದೆ. ಹೇಗೆ ಹೌದು. ಆದ್ರೆ ಈಗ ವಿಷಯ ಅಂದ್ರೆ ಇವರ ಈ ಒಂದು ಇದರಿಂದಾಗಿ ಮಕ್ಕಳಿಗೆ ತಂದೆ ತಾಯಿ ಇಲ್ಲದಾಗಿದೆ. ಅದು ಒಂದು ತುಂಬಾ ದೊಡ್ಡ ಇದಾಗಿದೆ. ಸೊ ಈ ಕೊಲೆ ಒಂದು ಅದಕ್ಕೆ ಪರಿಹಾರ ಅಲ್ಲ. ತಂದೆನೂ ಇಲ್ಲ, ಈಗ ಅವರದ್ದು ಜೀವನ ಇಲ್ಲ. ಅವರು ಮತ್ತೆ ಮನೆ ಇದೆಲ್ಲ ಹೆಂಡತಿಗೆ ಬರೆದು ಕೊಟ್ಟಿದ್ರು, ಮತ್ತೆ ಚೆನ್ನಾಗಿ ನೋಡ್ತಾ ಇದ್ದಂತ ಹೇಳ್ತಾ ಇದ್ರು ರಫೀಕ್ನವರು. ಹಾಗೆ ಹಾ ಹೌದು, ಇದನ್ನು ಮಾತಿಗೆ ಮಾತು ಬೆಳೆದು ಈ ತರ ಆಗಿದೆ ಇವತ್ತು. ಹಾಗೆ.
ಕೊಲೆಯಾದ ಝೀನತ್ ಮೃತದೇಹವನ್ನು ಪುತ್ತೂರು ಆಸ್ಪತ್ರೆಗೆ ಶವ ಪರೀಕ್ಷೆಗಾಗಿ ಸಾಗಿಸಲಾಗಿದ್ದು, ಪೊಲೀಸ್ ತನಿಖೆಯ ಬಳಿಕವಷ್ಟೇ ಘಟನೆಯ ಸಂಪೂರ್ಣ ಚಿತ್ರಣ ಹೊರಬೀಳಬೇಕಾಗಿದೆ. ಘಟನಾ ಸ್ಥಳಕ್ಕೆ ಪುತ್ತೂರು ಡಿವೈಎಸ್ಪಿ, ಉಪ್ಪಿನಂಗಡಿ ಪೊಲೀಸ್ ಠಾಣೆಯ Inspector Ravi BS, Sub Inspector Avinash, Sub Inspector Kaushik ಮತ್ತು ತಂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.